ಕುಣಿಗಲ್ ರಸ್ತೆ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಆದ್ರೆ ಇನ್ನು ಎಷ್ಟು ದಿನ ಬೇಕು ಇದನ್ನ ರೆಡಿ ಮಾಡ್ಲಿಕ್ಕೆ? ಜನರಲ್ಲಿರೋ ಗೊಂದಲಕ್ಕೆ ಒಂದು ಬಹಳ ವರ್ಷಗಳಿಂದ ಈ ರಸ್ತೆ
ಅನ್ಕೊಂತೀನಿ. ನನ್ನ ಪ್ರಕಾರ ಒಂದು 50-60 ವರ್ಷದ ಅಂಡರ್ ಪಾಸ್ ಇರ್ಬೋದು ಇದು.
ತುಮಕೂರಿನ ಕುಣಿಗಲ್ ಅಂಡರ್ ಪಾಸ್ ರಸ್ತೆ ಬಹಳ ದಿವಸಗಳಿಂದ, ಈ ಒಂದು ಬಹಳ ವರ್ಷಗಳಿಂದ ಈ ರಸ್ತೆ ನೋಡಿ, ಈ ಒಂದು ಸಮಸ್ಯೆ ಇಲ್ಲೇ ಸಮಸ್ಯೆ ಆಗ್ತಾ ಇದ್ದಿದ್ದು. ಈಗ ತುಂಬಾ ಚೆನ್ನಾಗಿ ಕಾಮಗಾರಿ ಆಗಿದೆ ಅಂತ ಮೇಲ್ನೋಟಕ್ಕೆ ನನ್ನ ಅನಿಸಿಕೆ. ಚೆನ್ನಾಗಿ ಆಗಿದೆ, ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ನಾಳೆ ಇದರ ಉದ್ಘಾಟನೆ ಇರಬಹುದು ಅಂತ ಮಾಹಿತಿ ಇದೆ. ನೋಡೋಣ ನಾಳೆ ಏನಾಗ್ತದೆ. ತುಂಬಾ ಒಂದು ತಿಂಗಳಿಂದ ಜನ ಈ ರಸ್ತೆ ಇಲ್ಲದೆ ಸುತ್ತಿ ಸುತ್ತಿ ತುಂಬಾ ಬೇಜಾರಾಗಿದ್ದು, ನಾಳೆ ಈ ಒಂದು ರಸ್ತೆ ಉದ್ಘಾಟನೆ ಆಗ್ತದೆ. ನೋಡಿ, ಶ್ರಮಿಕ ವರ್ಗನು ಕೆಲಸ ಮಾಡ್ತಾ ಇದೆ. ಹಗಲು ರಾತ್ರಿ ಕೆಲಸ ಮಾಡಿ ಒಂದು ತಿಂಗಳು ಮೇಲಾಗಿರ್ಬೋದು. ಚೆನ್ನಾಗಿ ಮಾಡಿದ್ದಾರೆ ರಸ್ತೆ ಅಂತೂ. ನೋಡಿ, ಈ ಕಡೆ ಕುಣಿಗಲ್ಗೆ ಹೋಗೋ ರಸ್ತೆ ಇದು ಅಷ್ಟೇ, ಅಲ್ಲೊಂದು ನೀರ್ ಹೋಗೋ ಜಾಗ ಇತ್ತು, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ತಿರ್ಗಾ ಈ ಕಡೆ ಕಾಲ್ಟೆಕ್ಸ್ ಸರ್ಕಲ್ ಇಂದ ಬರ್ತಾ ಅಲ್ಲೊಂದು ನೀರ್ ಹೋಗೋ ಜಾಗ ಇತ್ತು, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಪೇಂಟಿಂಗ್ ನಡೀತಾ ಇದೆ, ತುಂಬಾ ಸುಂದರವಾಗಿ ಕಾಣ್ತಾ ಇದೆ, ತುಂಬಾ ಅದ್ಭುತವಾಗಿದೆ. ಈ ಒಂದು ರಸ್ತೆನ ಸುಮಾರು ನಾನು ಚಿಕ್ಕ ಹುಡುಗನಿಂದನೂ ದುರಸ್ತಿಲೇ ಇರ್ತಿತ್ತು, ಈಗ ಚೆನ್ನಾಗಾಗಿದೆ, ತುಂಬಾ ಖುಷಿ ಇದೆ. ರೆಡಿ ಆಗ್ತಾ ಇದೆ, ತುಂಬಾ ಅದ್ಭುತವಾಗಿ ಚೆನ್ನಾಗಿ ರೆಡಿ ಆಗ್ತಾ ಇದೆ. ನೋಡೋಣ ಇನ್ನು ಎಷ್ಟು ದಿನ ಬೇಕು ಇದನ್ನ ರೆಡಿ ಮಾಡ್ಲಿಕ್ಕೆ ಅಂತ. ಬನ್ನಿ ತೋರ್ಸ್ಕೊಂತ ಹೋಗ್ತೀನಿ ಹಾಗೆ. ನೋಡಿ, ಪೇಂಟಿಂಗ್ ಕೆಲಸ ನಡೀತಾ ಇದೆ. ಇನ್ನೆಲ್ಲ ಆಲ್ಮೋಸ್ಟ್ ಆಲ್ ಗಾರೆ ಕೆಲಸ ಎಲ್ಲ ಮುಗ್ದಿದೆ. ಅಲ್ಲೊಂದು ಚೂರು ಪಾತ್ ವರ್ಕ್ ನಡೀತಾ ಇದೆ. ಅದು ಬಿಟ್ರೆ ರಸ್ತೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಅದ್ಭುತವಾಗಿ ಹೊಸದೇ ನಿರ್ಮಾಣ ಮಾಡಿರೋ ರೀತಿ. ಇದು ಸುಮಾರು ವರ್ಷಗಳೇ ಆಗಿತ್ತು ಅನ್ಕೊಂತೀನಿ. ನನ್ನ ಪ್ರಕಾರ ಒಂದು 50-60 ವರ್ಷದ ಅಂಡರ್ ಪಾಸ್ ಇರ್ಬೋದು ಇದು. ಕಾಮಗಾರಿ ನಡೀತಾ ಇದೆ, ಪೇಂಟಿಂಗ್ ನಡೀತಾ ಇದೆ ಇಲ್ಲಿ. ಆ ಕಡೆ ನೋಡೋರ್ಗಂತೂ ಇದು ಹೊಸ ಬ್ರಿಡ್ಜ್ ತರಾನೇ ಕಾಣುತ್ತೆ. ತುಂಬಾ ವರ್ಷಗಳಿಂದ ಈ ಒಂದು ರಸ್ತೆ ಹಾಳಾಗಿದ್ದಿದ್ದು ಎಲ್ಲರಿಗೂ ಗೊತ್ತಿತ್ತು. ಬೈಕ್ ಅಂತ ತಿರುಗ್ತಾ ಇದ್ರು, ಅಲ್ಲಂತೂ ತುಂಬಾ ಜನ ಬೀಳ್ತಾ ಇದ್ರು, ಇಲ್ಲೂ ಕೆಳಗಡೆನೂ ಬೀಳ್ತಾ ಇದ್ರು ಈ ಜಾಗದಲ್ಲೂ. ಈಗ ಅದಕ್ಕೆ ಒಂದು ಶಾಶ್ವತ ಆಗುವಂತಹ ಕಾಯಕಲ್ಪ ಕೊಟ್ಟಿದ್ದಾರೆ. ನೋಡೋಣ ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ. ನೀರು ಹೋಗ್ಬೇಕು ಮೇನ್. ಮಳೆ ಬಂದಾಗ ನೀರ್ ನಿಲ್ಲಿಲ್ಲ ಅಂದ್ರೆ ಈ ಕಾಮಗಾರಿ ಯಶಸ್ವಿ ಅಂತ. ನೀರ್ ನಿಂತ್ರೆ ತಿರ್ಗಾ ಅದೇನೆ ಸ್ವಿಮ್ಮಿಂಗ್ ಪೂಲು, ಜನ ಬೈಕ್ ಅಂತ ತಿರ್ಗೋದು, ಕಳಪೆ ಕಾಮಗಾರಿ ಅಂತ. ನೋಡಿ, ಆ ಮಧ್ಯದಲ್ಲಿ ನೀರ್ ನಿಲ್ಲ ಜಾಗ ಅದೇ ಸ್ವಿಮ್ಮಿಂಗ್ ಪೂಲ್ ಆಗ್ತಾ ಇದೆ ಇದು. ನೋಡೋಣ, ಈ ಸರಿ ಕಾಮಗಾರಿ ಚೆನ್ನಾಗಿರೋ ತರ ಕಾಣ್ತಾ ಇದೆ, ಯಾವ ರೀತಿ ಆಗುತ್ತೆ ಅಂತ ಗೊತ್ತಾಗುತ್ತೆ.